ಮಾಚಿದೇವ, ದೋಹರ ಕಕ್ಕಯ್ಯ, ಮೇದರ ಕೇಶ್ ಕೇತಯ್ಯ, ಬಹುರೂಪಿ ಚೌಡಯ್ಯ, ಕೇತಲ ದೇವಿ ದುಗ್ಗಲೆ, ಕಾಲಪ್ಪ ಮೊದಲಾದ ಶರಣರ ದಿವ್ಯ ಚಿಂತನೆ ಮತ್ತು ಅನುಭವಗಳನ್ನು ಜಗತ್ತಿಗೆ ಪರಿಚಯಿಸಿದ ಆ ಪುಣ್ಯ ಸ್ಥಳವಾಗಿದೆ.
ಈಗ ಲಕ್ಷಾಂತರ ಜನ ಬರ್ತಾ ಇದ್ದಾರೆ. ನಾಳೆ ಅನಾಹುತ ಆದ್ರೆ ಸರ್ಕಾರನೇ ನೇರ ಕಾರಣ, ಸರ್ಕಾರನೇ ನೇರ ಕಾರಣ. ಯಾಕಂದ್ರೆ ಎಲ್ಲಾ ರಸ್ತೆಗಳಲ್ಲಿ ಬ್ಯಾರಿಕೇಡ್ ಹಾಕಿದ್ದಾರೆ, ಪೊಲೀಸರನ್ನು ಕರೆಸಿದ್ದಾರೆ. ಆ ಹತ್ತು ಸಾವಿರ ಜನ ಪೊಲೀಸರು ಬಂದು ನಿಂತಿದ್ದಾರೆ.
ಈ ಒಂದು ವಿಚಾರಗಳನ್ನು ಬಹುಶಃ ನಾವು ಮಾತ್ರ ಅರ್ಥ ಮಾಡಿಕೊಳ್ಳುವುದಲ್ಲ, ಮುಂದಿನ ದಿನಗಳಲ್ಲಿ ಯುವ ಜನಾಂಗ, ವಿದ್ಯಾರ್ಥಿ ಸಮುದಾಯ, ಇನ್ನು ಹುಟ್ಟಿ ಬರುವ ಮಕ್ಕಳಿಗೆ ಮಾಹಿತಿ ಕೊಡಬೇಕಾಗಿ ಅದನ್ನು ಆ ಸಂಸ್ಕೃತಿ ಮತ್ತು ಪರಂಪರೆಯನ್ನು ಜನಸಾಮಾನ್ಯ ಮತ್ತು ಮುಂದಿನ ಜನಕ್ಕೆ ಪರಿಚಯ ಮಾಡಲಿಕ್ಕೆ ಕೊಡಬೇಕಾಗಿ ಈ ಒಂದು ಭಾವಚಿತ್ರ ಅನಾವರಣಗೊಳಿಸಲಾಗಿದೆ.
ಏನಕ್ಕೆ ಅಧಿವೇಶನ ನಡಿಬೇಕಾದ್ರೆ ಒಂದು ಪ್ರಜಾಪ್ರಭುತ್ವದ ರೀತಿಯಾಗಿ ಅಧಿವೇಶನ ನಡಿಬೇಕು. ಹೋರಾಟ ಮಾಡೋರ್ಗೆ ಅವಕಾಶ ಮಾಡಿಕೊಡಿ. ಅವ್ರೇನ್ ತಪ್ಪು ಮಾಡಿದ್ದಾರೆ? ಪಂಚಮಶಾಲಿ ಜನಾಂಗದವ್ರು ಏನ್ ತಪ್ಪು ಮಾಡಿದ್ದಾರೆ? ಆ ತಪ್ಪಿಗೋಸ್ಕರ ನಾವು ತಡೆ ಮಾಡಿದಿರಿ ಅಂತ ಹೇಳಿ.
ಇದಕ್ಕೆ ಸಹಕಾರ ಕೊಟ್ಟಂತ ಮನೆ ಮುಖ್ಯಮಂತ್ರಿಗಳಿಗೆ, ನಿಮ್ಗೆಲ್ಲರಿಗೂ ನಾನು ವಿಶೇಷ ಸಹಕಾರ
ಏ ತಪ್ಪು ಮಾಡಿರೋದು ಏನು ಅಂತ
ಮಾನ್ಯ ಅಧ್ಯಕ್ಷರೇ,
ಇಚ್ಛಿಸ್ತೇನೆ.
ಹೇಳ್ಬೇಕು.
ಅಲ್ಲ ಮಾನ್ಯ ಅಧ್ಯಕ್ಷರೇ,
ಈ ತೈಲ ಚಿತ್ರವನ್ನ ಹಾಕೋದ್ರಲ್ಲಿ
ತಪ್ಪು ಏನು?
ಅಧ್ಯಕ್ಷರೇ
ತಡೆ ಯಾಕೆ ಮಾಡ್ತಾ ಇದ್ದೀರಾ?
ತಾವು ಹಾಗೂ ವಿಧಾನ ಪರಿಷತ್ತಿನ ಚೇರ್ಮನ್ ಆದ ಬಸವರಾಜ ಹೊರಟ್ಟಿ ಅವರು ಹಾಗೂ ಸನ್ಮಾನ್ಯ
ಪ್ರತಿಭಟನೆಗೆ ಅವಕಾಶ ಇಲ್ವಾ? ಪ್ರಜಾಪ್ರಭುತ್ವ
ತಡೆಯೋದಕ್ಕೆ ಕಾರಣ ಏನು?
ಮುಖ್ಯಮಂತ್ರಿಗಳು ನೀವೇನ್
ಯಾವ ರೀತಿ
ಅಧ್ಯಕ್ಷರೇ, ವರುಫ್
ನಿರ್ಣಯ ಮಾಡಿದ್ದೀರಿ,
ಕಾರಣ ಏನು ತಡೆಯೋದಕ್ಕೆ?
ಪಂಚಮಶಾಲಿ ಹೋದ್ರು.
ಈ ನಿರ್ಣಯಕ್ಕೆ ನಾವು ಅತ್ಯಂತ ಆತ್ಮೀಯವಾಗಿ ಕೃತಜ್ಞತಾ ಭಾವದಿಂದ ನಿಮಗೆ ನಾವು ಅಭಿನಂದಿಸ್ತೇವೆ.
ಏನಾಗ್ತಿದೆ? ಪ್ರತಿಭಟನೆ ಮಾಡ್ಲಿಕ್ಕೆ ಅವಕಾಶವನ್ನು ಯಾಕೆ ಮಾಡ್ಕೊಡ್ತಿಲ್ಲ ಸಭಾಧ್ಯಕ್ಷರೇ?
ಅತ್ಯಂತ ರಾಯರೆಡ್ಡಿ
ಇದಕ್ಕೆ ಯಾಕೆ
ಅಲ್ಲ ಅಧ್ಯಕ್ಷರೇ, ಅಲ್ಲ ಪ್ರತಿಭಟನೆ ಮಾಡ್ಲಿಕ್ಕೆ ಅವಕಾಶ ಇಲ್ವಾ ಈ ಸರ್ಕಾರದಲ್ಲಿ ಅಧ್ಯಕ್ಷರೇ?
ರಾಯರೆಡ್ಡಿ ರಾಯ್
ಹೋಗೋಣ?
ವಾಹನಗಳನ್ನ ಬರ್ಲಿಕ್ಕೆ ಬಿಡಲ್ಲ ಜಿಲ್ಲಾಧಿಕಾರಿಗಳ ಆದೇಶ ಅಂತಂದ್ರೆ ಏನರ್ಥ?
ಅತ್ಯಂತ ಗೌರವದಿಂದ ನಿಮ್ಮ ಈ ನಿರ್ಣಯವನ್ನ ನಾವು
ಅಲ್ಲ ಅಧ್ಯಕ್ಷ, ಇದಕ್ಕೇನೊಂದು ಹೋಮ್ ಮಿನಿಸ್ಟರ್ ಇಲ್ಲೇ ಇದ್ದಾರೆ, ಮುಖ್ಯಮಂತ್ರಿಗಳು ಇಲ್ಲೇ ಇದ್ದಾರೆ, ದಯಮಾಡಿ
ಉತ್ತರ ಅಲ್ಲ, ಸಭೆ
ಅಭಿನಂದಿಸ್ತೇವೆ.
ಸ್ಪಷ್ಟೀಕರಣ ಕೊಡಿ.
ಮಾಡಕ್ ಬಿಡ್ತೀರಾ ಇಲ್ಲ ಹೇಳಿ?
ಒಂದು
ಇಲ್ಲ ಪ್ರತಿಭಟನೆ
ಸಭೆ ಮಾಡಕ್ ಬಿಡ್ತೀರಾ ಇಲ್ಲ?
ಕ್ರಾಂತಿಕಾರಕ ವಿಚಾರವನ್ನ
ಮಾಡಂಗಿಲ್ಲ ಅಂತಂದ್ರೆ ಒಂದು ಆದೇಶ ಇದೆಯಾ? ಏನ್ ಕ್ಲಿಯರ್ ಮಾಡಿ.
ಅಲ್ಲ,
ದಯವಿಟ್ಟು ಸಭೆ ಮಾಡಕ್ಕೆ ಬಿಡ್ತೀರೋ
ಸುವರ್ಣಸೌಧದಲ್ಲಿ ತಂದು
ಯತ್ನಾಳ್ ನಿಲುವು
ಇಲ್ಲೋ
ಇರಿಸಿದ್ದೀರಿ.
ನಿಮ್ದೊಂದು ನಿಲುವು, ಮತ್ತೆ ನಿಮ್ಮದ್ ಸರಿ ಮಾಡ್ಕೊಡಿ.
ಉತ್ತರ ಹೇಳಿ.
ಅನುಭವ ಮಂಟಪ ಪ್ರಥಮ ಪಾರ್ಲಿಮೆಂಟ್ ಆಫ್ the world, ಜಾಗತಿಕ ಮೊದಲನೇ ಪ್ರಜಾಪ್ರಭುತ್ವದ ಬೀಜಾಂಕುರ ಆಗಿದ್ದು ಬಸವಣ್ಣವರ ಕಾಲದಲ್ಲಿ.
ಅಲ್ಲಲ್ಲ, ಈಗ Panchamasali ಹೋರಾಟ ಏನಿದೆ ಅದಕ್ಕೆ ತಡೆ ಮಾಡಿದಿರಲ್ಲ, ಯಾಕೆ ತಡೆ ಮಾಡಿದೀರಾ? ಏನ್ ತಪ್ಪು ಮಾಡಿದ್ದಾರೆ? ಏನಾಗಿದೆ?
ಅಂತ ಒಂದು
ಏನ್ ಅನಾಹುತ ಆಗಿದೆ?
ಡೆಲ್ಲಿಲಿ ನೀವೇನ್ ಮಾಡಿದಿರಿ?
ಏನ್ ಕಾನೂನು
ಕಲ್ಪನೆಯನ್ನ, ಆ ಚಿತ್ರವನ್ನ ತಾವು ಏನು
ಡೆಲ್ಲಿಲಿ
ಶಿವಲಿಂಗೌಡ್ರೆ,
ಇವತ್ತು
ಒಬ್ಬ
ಏನಾದ್ರೂ ಕಾನೂನು ಸಮಸ್ಯೆ
ಸುವರ್ಣಸೌಧದಲ್ಲಿ
ರೈತರನ್ನು ಬಿಟ್ಟಿಲ್ಲ
ಆಗಿದೆಯಾ?
ತಂದು ಇಟ್ಟಿದ್ದೀರಿ,
ಡೆಲ್ಲಿಲಿ. ನೀವು ಅಡ್ಡಾಕಿದ್ರಿ ಎಲ್ಲಾರನ್ನು ದಾರಿಲಿ.
ಏನೂ ಆಗಿಲ್ಲ ಅಂದ್ರೆ ಯಾಕೆ ತಡೆ ಮಾಡಿದೀರಾ?
ಅದಕ್ಕಾಗಿ ನಿಮಗೆ, ಮುಖ್ಯಮಂತ್ರಿಗಳಿಗೆ, ವಿಧಾನ ಪರಿಷತ್ತಿನ ಚೇರ್ಮನ್ಗೆ ನಾನು ಅಭಿನಂದಿಸ್ತೇನೆ.
ಯಾಕೆ ತಡೆ ಮಾಡಿದೀರಾ?
ನಾನು ಈ ಅಭಿನಂದನೆ ಕೇವಲ ಕರ್ನಾಟಕದವರಿಗೆ ಮಾತ್ರವಲ್ಲ, ಇದು ಜಾಗತಿಕ ಇತಿಹಾಸ ಆಗಿರೋದ್ರಿಂದ
ಸರ್, ನೀವು ಡೆಲ್ಲಿಲಿ ಅಡ್ಡಾಕಿಲ್ವಾ ಸರ್? ಎಲ್ಲಾರ್ನು ಡೆಲ್ಲಿಲಿ ಒಬ್ಬನಾರ ಬಿಟ್ಟಿದ್ದೀರಾ? ಡೆಲ್ಲಿಲಿ
ಅಲ್ಲ, ಬಿಜೆಪಿ ಎಂ
ಯಾರು
ಎಲ್ಲ ರೈತರನ್ನ
ಎಲ್ ಎಗಳು
ಪ್ರಜಾಪ್ರಭುತ್ವದಲ್ಲಿ ವಿಶ್ವಾಸವನ್ನ
ಅಡ್ಡಾಕಿದ್ರಲ್ಲ, ನೀವ್ ಯಾಕೆ ಮಾಡಿದ್ರಿ ಅಲ್ಲಿ
ಅಲ್ಲಿ
ಇಡ್ತಾರೆ
ಡೆಲ್ಲಿಲಿ?
ಮಂತ್ರಿಗಳು ಮಾತಾಡಿದ್ರೆ ನೀವೇನ್
ಬಿಜೆಪಿ ಎಂ ಎಲ್
ಅವರೆಲ್ಲರೂ
ಮಾಡ್ತಿದ್ದೀರಿ?
ಡೆಲ್ಲಿಲಿ ಯಾಕೆ ಮಾಡಿದ್ರಿ ನೀವು?
ಸಹಿತ ಈ ತೈಲ ಚಿತ್ರವನ್ನ ತಾವು ಹಾಕುವಂತ ನಿರ್ಣಯವನ್ನು ತಾವು ಮಾಡಿದ್ದೀರಿ.
ಮತ್ತೆ ಬಿಡಿ ಡೆಲ್ಲಿಲಿ.
ಅದಕ್ಕಾಗಿ ಮತ್ತೊಮ್ಮೆ ಈ ಸದನದ ಪರವಾಗಿಯೂ ಸಹಿತ ಅಭಿನಂದಿಸಿ ಈ ನಿಮ್ಮ ನಿರ್ಣಯವನ್ನ ಅನುಮೋದಿಸ್ತೇವೆ.
ಅಧ್ಯಕ್ಷರೇ, ಅದೇ ಬಸವಣ್ಣವರ ವಿಚಾರಗಳನ್ನ ಇಟ್ಕೊಂಡಿರ್ತಕ್ಕಂಥ ಪಂಚಮಶಾಲಿ ಸಮುದಾಯ ಅವ್ರು ಹೋರಾಟ ಮಾಡ್ತಾ ಇದ್ದಾರೆ. ಆ ಹೋರಾಟಕ್ಕೆ ತಡೆ
ಅಲ್ಲ, ಬಸವಣ್ಣನ ವಿರೋಧಿಗಳ ನೀವು
ಈ ಸರ್ಕಾರದಲ್ಲಿ ಪ್ರತಿಭಟನೆ ಮಾಡಂಗಿಲ್ವಾ?
ಯಾಕೆ? ಇದು
ಸರ್ಕಾರದ ವಿರುದ್ಧ ಯಾರು ಧ್ವನಿ ಎತ್ತಂಗಿಲ್ವಾ?
ಹಿಟ್ಲರ್ ಸರ್ಕಾರನ ಇದು?
ಸರ್ಕಾರದ ವಿರುದ್ಧ ಯಾರು ಧ್ವನಿ ಎತ್ತಂಗೇ ಇಲ್ಲ ಅನ್ನುವಂತ ಪರಿಸ್ಥಿತಿ ನಿರ್ಮಾಣ ಆಯ್ತಾ?
ಹಿಟ್ಲರ್ ಸರ್ಕಾರ ಇದು. ಹಿಟ್ಲರ್ ರೀತಿ ವರ್ತನೆ ಮಾಡ್ತಾವ್ರೆ ಹಿಟ್ಲರ್ ಸರ್ಕಾರ ಇದು.
ಬಸವಣ್ಣವ್ರಿಗೆ ಅವಮರ್ಯಾದೆ ಮಾಡ್ತಾ ಇದ್ದೀರಿ.
ಏನ್ ಉತ್ತರ ಕೊರಿಯಾ ಮಾದರಿ ಸರ್ಕಾರ?
ಬಸವಣ್ಣವ್ರಿಗೆ ಬಸವಣ್ಣವ್ರಿಗೆ ಅವಮರ್ಯಾದೆ ಮಾಡ್ತಾ ಇದ್ದೀರಿ. ಬಸವಣ್ಣವ್ರಿಗೆ
ಈಗ ಸದನವನ್ನು
ಈ ದೇಶದ ಡೊಂಕು.
ಅನುಭವ ಮಂಟಪದ ಉದ್ಘಾಟನೆ ಮಾಡಿರೋದು
ಚರ್ಚೆ ಇಲ್ಲ, ನಾನು ಎಲ್ಲಿ ಬಿಡ್ತೇನೆ ಮತ್ತೆ ಮಾಡುವಂತ ಓಕೆ, ಇದು ಮುಗಿಲ್ಲ, ಎರಡು ನಿಮಿಷ ಎರಡು
ಇಲ್ಲ, ಮಾತಾಡ್ತಾರಲ್ಲ ಎಲ್ಲರೂ, ಮಾತಾಡ್ಬೇಕು ಅಂತ ಹೇಳ್ತಾರಲ್ಲ, ಮಾತಾಡ್ತಾರ ಅವರು ಅಲ್ಲ, ಮಾತಾಡ್ತಾರೆ ಎಲ್ಲರೂ ಕೂಡ. ಇಲ್ಲಿ ಈಗ ಅನುಭವ ಮಂಟಪ ಇರಲಿ, ಬಸವಣ್ಣವ್ರ ದೇವಸ್ಥಾನಗಳೆಲ್ಲ ವಕ್ಫ್ ಬೋರ್ಡ್ ಆಗ್ತಾ ಇದೆ,
ಆಯ್ತು. ಈಗ ನೋಡಿ, ಅನುಭವ ಮಂಟಪದಲ್ಲಿ ನೀವು ರಾಜಕೀಯದಲ್ಲಿ ಹೋಗಬೇಡಿ.
ರೈತರ ಜಮೀನೆಲ್ಲ ಕಬಳಿಕೆ ಆಗ್ತಾ ಇದೆ. ಮಾತಾಡಿ.
ಪಾವಿತ್ರ್ಯ ಬೇರೆ, ಅದರ ಪ್ರಾಮುಖ್ಯತೆ ಬೇರೆ.
ಜಾಸ್ತಿ ಕೊಟ್ಟಿದ್ದು ಅಂತ ಕೂಡ ಸ್ವಲ್ಪ ಹೇಳಿ ಅದನ್ನ.
ಆಯ್ತು ಆಯ್ತು, ನೀವು ನೋಡಿ,
ಯಾರ ಕಾಲದಲ್ಲಿ ಜಾಸ್ತಿ ನೋಟಿಸ್ಗಳು ಕೊಟ್ಟಿದ್ದವು, ಯಾರ ಕಾಲದಲ್ಲಿ?
ಉಳಿಗಾಲನೇ ಇಲ್ಲ ಅಂತ ನಾವೇನೋ ನೀವು ಮಾತಾ ಬಸವಣ್ಣವ್ರಿಗೆ ಅವಕಾಶ ಇದೆ, ನಾವು ಅದರಲ್ಲಿ ಚರ್ಚೆಯಲ್ಲಿ ಭಾಗವಹಿಸ್ತೀರಿ, ನಾವು ಬಸವಣ್ಣವ್ರ ಬಗ್ಗೆ ಮಾತಾಡ್ತೀರಿ.
ಆಯ್ತು, ಕೊಡುವ ಇದನ್ನು ಮುಗಿಲಿ ಈಗ.
ಆದ್ರೆ ಇವತ್ತು ಈ ವಕ್ಫ್ ಬೋರ್ಡ್ ಅನ್ನೋ ಮಹಾಮಾರಿ ಎಲ್ಲ ಕಡೆ ಬರ್ತಾ ಇದೆ.
ಅಧ್ಯಕ್ಷ ಆಯ್ತು, ಈಗ ನೋಡಿ ಎಲ್ಲ ನೋಡಿ
ಎಲ್ಲ ಕಡೆ ಒಂದು ರೀತಿ ವಾತಾವರಣ.
ವಕ್ಫ್ ಬೋರ್ಡ್ ರದ್ದು ಮಾಡಾಕ ನೀವು
ಈಗ ಈ ರೈತರನ್ನ
ನೋಡಿ,
ತಯಾರಾಗಿದ್ರಿ ಹೇಳ್ರಿ.
ಆವತ್ತೇ ಮಕ್ಕಳು ನಿದ್ದೆ ಮಾಡ್ತಾ ಇದ್ರಿ,
ಬಾಧಿಸ್ತಾ ಇರ್ತಕ್ಕಂಥ ಈ
ಸಂವಿಧಾನಬದ್ಧವಾಗಿ ನಿಯಮಕ್ಕೆ
ಮಕ್ಕಳು ನಿದ್ದೆ ಮಾಡ್ತಾ ಇದ್ರಿ
ಭೂತ,
ಅನುಸಾರವಾಗಿ ಅವಕಾಶ ಮಾಡಿ
ಬಿಜೆಪಿ
ನಾವು ವಕ್ಫ್ ಬೋರ್ಡ್ ರದ್ದು ಮಾಡಾಕ
ಕೊಡುವ, ತಾವೆಲ್ಲ ಕೂಡ ಸಹಕರಿಸಿ
ಬೆಂಕಿ ಜೀವ ಭೂತ
ಅನುಭವ ಮಂಟಪದ
ಎಲ್ಲಾ ಬೋರ್ಡ್ ಬಗ್ಗೆ ಚರ್ಚೆ ಮಾಡಿ ನಮ್ಗೇನಿದೆ ಚರ್ಚೆ ಮಾಡ್ಲಿಕ್ಕೆ ನಿಮ್ಮನ್ನು ಕರೆದಿದ್ದೇನೆ.
ಇದು. ಈ ಭೂತಕ್ಕೆ ಏನಾನ ಶಾಸ್ತಿ ಮಾಡಿಲ್ಲ ಅಂದ್ರೆ ನಮ್ಗೆ
ಅಧ್ಯಕ್ಷರೇ,
ಆದ್ರೆ ದಯವಿಟ್ಟು ಅವಕಾಶ ಕೊಡಿ.
ನೆಮ್ಮದಿ ಇರಲ್ಲ.
ನೀವು ತಯಾರಿದ್ರೆ ಹೇಳ್ರಿ, ನಮ್ ಕಾಲಕ್ಕೆ ಆಯ್ತು ಎಲ್ಲ
ರೈತರಿಗೆ ನೆಮ್ಮದಿ ಕೊಡ್ಬೇಕಾದ್ರೆ ಈ ಸದನದ
ಆಯ್ತು, ಈಗ ಚರ್ಚೆ ಮಾಡಿ
ಮಾಡ್ತೀವಿ.
ಅಧ್ಯಕ್ಷರಾದಂತ ನೀವು ರೈತರಿಗೆ ನೆಮ್ಮದಿ ಕೊಡುವಂತ ಒಂದು
ಪ್ರಯೋಜನ ಇಲ್ಲ.
ಮೂರು
ಚರ್ಚೆ ಮಾಡ್ಲಿಕ್ಕೆ ಅವಕಾಶ
ಮೆಸೇಜ್ ಅನ್ನ ಕೊಡ್ಬೇಕು.
ಉಪಚುನಾವಣೆಗಳಲ್ಲಿ ಈಗಾಗಲೇ ನಿಮಗೆ
ಕೊಡ್ತೇವಲ್ಲ, ಮತ್ತೆ
ಇವತ್ತು
ಬುದ್ಧಿ ಕಲಿಸಿದ್ದಾರೆ.
ಯಾರು ಕೊಡುದು ಅಂತ ಹೇಳಿದ್ದಾರೆ.
ನಾವು ಬಂದಿರೋದೇನ್ ಇಲ್ಲಿ ಬೆಳಗಾವಿಗೆ, ಬೆಳಗಾವಿಯಲ್ಲೇ ನೀವು
ಆಯ್ತು, ಅದನ್ನು ಕೊಡ್ತೇವೆ ನಾವು.
ಅಧ್ಯಕ್ಷರೇ, ಅನುಭವ ಮಂಟಪದ ವಿಷಯವನ್ನ ತಾವು ತಂದಿದ್ದೀರಾ.
ಉತ್ತರ ಕರ್ನಾಟಕದ ಸಮಸ್ಯೆ ಏನಿದೆ, ಹೈಯೆಸ್ಟ್ ಬೆಳಗಾವಿಯಲ್ಲೇ ಈ ವಕ್ಫ್ ಬೋರ್ಡ್ನ ಆಸ್ತಿಯನ್ನ
ಅದಾದ್ಮೇಲೆ ಅದಾದ್ಮೇಲೆ
ಅವಕಾಶ ಕೊಡಿ.
ನುಂಗಿರೋದು, ವಕ್ಫ್ ಬೋರ್ಡ್ ಆಸ್ತಿಯನ್ನ,
ಅನುಭವ ಮಂಟಪದ ಬಗೆಗೆ
ಪ್ರಶ್ನೋತ್ತರ ವೇಳೆ ನಡೆಯಲಿ,
ರೈತರ ಜಮೀನನ್ನ
ವಿಷಯ ತಗೊಂಡು
ಅದಾದ್ಮೇಲೆ ಅವ್ರಿಗೆ
ನುಂಗಿರೋದು
ಮುಗಿಸ್ರಿ.
ಅವಕಾಶ ಕೊಡಿ.
ಅತಿ ಹೆಚ್ಚು ಉತ್ತರ ಕರ್ನಾಟಕದ ಭಾಗ.
ಸರ್ಕಾರ ತಯಾರಿದೆ, ಇವರು ಚರ್ಚೆ.